Swara Vahiniಗೆ ಸ್ವಾಗತ. ಸ್ಫೂರ್ತಿಯ ಹೊಂಬೆಳಕು. ದಡ್ಡನಾಗಲಿ, ಬುದ್ಧಿವಂತನಾಗಲಿ, ಸಂತನಾಗಲಿ, ಪಾಪಿಯಾಗಲಿ, ಪುರುಷನಾಗಲಿ, ಸ್ತ್ರೀಯಾಗಲಿ, ವಿದ್ಯಾವಂತನಾಗಿರಲಿ, ಅವಿದ್ಯಾವಂತನಾಗಿರಲಿ, ಸುಸಂಸ್ಕೃತನಾಗಿರಲಿ, ಅಸಂಸ್ಕೃತನಾಗಿರಲಿ, ಪ್ರತಿಯೊಬ್ಬನಿಗೂ ದೇವರೇ ಶ್ರೇಷ್ಠತಮ, ಆದರ್ಶ, ಸೌಂದರ್ಯ, ಗಾಂಭೀರ್ಯ, ಶಕ್ತಿ. ಇವುಗಳ ಹಿಂದಿರುವ ಆದರ್ಶಗಳು ಎಲ್ಲಿ ಸಮನ್ವಯಗೊಂಡಿವೆಯೋ ಅದೇ ನಾವು ಪ್ರೀತಿಸುವ ಮತ್ತು ನಾವು ಪ್ರೀತಿಸುವುದಕ್ಕೆ ಕಾರಣನಾದ ದೇವರ ಪರಿಪೂರ್ಣತೆಯ ಕಲ್ಪನೆಯನ್ನು ನಮಗೆ ನೀಡುತ್ತದೆ. ನಾವು ಏನಾಗಿರುವೆವೋ ಅದಕ್ಕೆ ನಾವೇ ಹೊಣೆ. ನಾವು ಏನಾಗಬೇಕೆಂಬುದು ನಮ್ಮ ಇಚ್ಛೆ ಇರುವುದು, ಹಾಗಾಗಲು ಶಕ್ತಿಯು ನಮ್ಮಲ್ಲಿಯೇ ಇರುವುದು. ಈಗ ನಾವೇನಾಗಿರುವೆವೋ ಅದು ನಮ್ಮ ಪೂರ್ವ ಕರ್ಮಗಳ ಫಲವಾಗಿದ್ದಲ್ಲಿ ಮುಂದೆ ನಾವು ಹೇಗಾಗಬೇಕೆಂಬುದು ನಮ್ಮ ಇಚ್ಛೆ ಇರುವುದು, ಅದು ನಮ್ಮ ವರ್ತಮಾನ ಕರ್ಮದಿಂದಾಗಲು ಸಾಧ್ಯ. ಆದುದರಿಂದ ನಾವು ಹೇಗೆ ಕರ್ಮಗಳನ್ನು ಮಾಡಬೇಕೆಂದು ಅರಿತುಕೊಳ್ಳಬೇಕು. ಧನ್ಯವಾದಗಳು.